Hi everyone, welcome back to my channel. ಇವತ್ತೊಂದು ಒಳ್ಳೆ ಗಾಡಿ ಕೊಡ್ತಾ ಇದ್ದೇನೆ. ಯಾಕೆಂದರೆ ನಮ್ಮ ಶೋರೂಮ್ ಮುಂಭಾಗದಲ್ಲಿ ಇವಾಗ ಮಧ್ಯಾಹ್ನ ಹೊತ್ತಾಯ್ತು, ಇವಾಗ ಬಿಸಿಲಿರೋ ಕಾರಣ ವಿಡಿಯೋ ಕ್ಲಾರಿಟಿ ಬರದ ಕಾರಣ ನಮ್ಮ ಶೋರೂಮ್ ಮುಂಭಾಗದಲ್ಲಿರೋ ಒಂದು ಮದುವೆ ಹಾಲ್, ಆಡಿಟೋರಿಯಂ, ಮಲ್ಟಿಪ್ಲೆಕ್ಸ್, ದೊಡ್ಡ ಒಂದು ಮದುವೆ ಹಾಲ್ ಮುಂಭಾಗದಲ್ಲಿ ಇವತ್ತು ನೆರಳಿನ ಕಡೆ ಒಂದು ಗಾಡಿ ತಂದು ನಿಲ್ಲಿಸಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ದೇನೆ. ಇಲ್ಲಿ ಬರಲಿಕ್ಕೆ ಏನು ಕಾರಣ ಅಂತಂದರೆ, ಈ ವಿಡಿಯೋವನ್ನು ಇವಾಗ ಇಲ್ಲಿ ತಂದು ಮಾಡಲಿಕ್ಕೆ ಏನು ಕಾರಣ ಅಂತಂದರೆ, ಈ ಗಾಡಿ ಅಷ್ಟಕ್ಕೂ ಚೆನ್ನಾಗಿದೆ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಯಾಕೆಂದರೆ ಈ ಗಾಡಿ ವಿಡಿಯೋ ಮಾಡುವಾಗ ಈ ಗಾಡಿ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ಕಾಣಬೇಕು, ಕ್ಲಾರಿಟಿಯಾಗಿ ಕಾಣಬೇಕಂತ ಈ ಗಾಡಿಯನ್ನು ಇಲ್ಲಿ ತಂದು ಇವತ್ತು ವಿಡಿಯೋ ಮಾಡ್ತಿದ್ದೇನೆ. ಹಾಗಾಗಿ ಎರಡು ಸಾವಿರದ ಹದಿಮೂರು ಮಾಡೆಲ್, ಎರಡು ಸಾವಿರದ ಹದಿಮೂರು ಮಾಡೆಲ್ ಮಹೇಂದ್ರ ಡ್ಯೂರೋ. ನಾನು ನಿಮ್ಮಲ್ಲಿ ನಿಜವಾಗ್ಲೂ ಹೇಳ್ತೇನೆ, ಡ್ಯೂರೋ ನಿಮಗೆ ಕಮ್ಮಿ ರೇಟಿಗೂ ಸಿಗುತ್ತೆ. ಬಟ್ ನಿಜವಾಗ್ಲೂ ಕೂಡ ನನಗೇನೆ ತುಂಬ ಖುಷಿಯಾಗಿ ಕೆಲವೊಂದು ಮಹೇಂದ್ರ ಡ್ಯೂರೋ ನಾನೇ ಪರ್ಚೇಸ್ ಮಾಡಲ್ಲ, ನನಗೇನು ಲೈಕ್ ಆಗಲ್ಲ. ಇದನ್ನು ಪರ್ಚೇಸ್ ಮಾಡಲಿಕ್ಕೊಂದು ಕಾರಣಗಳಿವೆ. ಯಾಕೆಂದರೆ ಈ ಗಾಡಿ ನೋಡಿ ನನಗೇನೆ ಖುಷಿಯಾಗಿದೆ, ಅದಕ್ಕೋಸ್ಕರ ನಾನು ಪರ್ಚೇಸ್ ಮಾಡಿದ್ದೇನೆ. ಇದು ನಿಮಗೆ ನೋಡ್ಬೋದು, ಎರಡು ಸಾವಿರದ ಹದಿಮೂರು ಮಾಡೆಲ್ ಮಹೇಂದ್ರ ಡ್ಯೂರೋ ಇಷ್ಟೊಂದು ಚೆನ್ನಾಗಿದೆ ಅಂತ ನಾನು ನಿಮ್ಮಲ್ಲಿ ಸಜೆಸ್ಟ್ ಮಾಡ್ತಾ ಇದ್ದೇನೆ, ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ನಿಜವಾಗ್ಲೂ ಕೂಡ ಇಷ್ಟರ ತನಕ ಮಹೇಂದ್ರ ಡ್ಯೂರೋಗೆ ನಾನು ಯಾರಿಗೂ ಕೂಡ ಗ್ಯಾರಂಟಿ ಕೊಡಲಿಲ್ಲ. ಈ ಗಾಡಿ ಪರ್ಚೇಸ್ ಮಾಡುವವರಿಗೆ, ಈ ಗಾಡಿನ ಪರ್ಚೇಸ್ ಮಾಡುವವರಿಗೆ ನಾನು ಭರವಸೆ ಕೂಡ ಕೊಡ್ತಾ ಇದ್ದೇನೆ. ಯಾಕೆಂದರೆ ತುಂಬ ಚೆನ್ನಾಗಿದೆ ಅಂತ ಭರವಸೆ ಕೊಡ್ತಾ ಇದ್ದೇನೆ. ಇದರ ಇಂಜಿನ್ ಮಾತ್ರ ತುಂಬ ಚೆನ್ನಾಗಿರೋದಲ್ಲ, ಇದರ ಬಾಡ್ಲಿನ್ ಆಗಿರಬಹುದು, ಪ್ರತಿಯೊಂದು ಕೂಡ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಎರಡು ಸಾವಿರದ ಹದಿಮೂರು ಮಾಡಲ್ ವೆಹಿಕಲನ್ನು ನಾನು ನಿಮಗೆ ಇವಾಗ ತೋರಿಸ್ಲಿಕ್ಕಿದ್ದೇನೆ. ಹಾಗೆ ಈ ಮಹೇಂದ್ರ ಡ್ಯೂರೋ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರೇ, ಮಹೇಂದ್ರ ಡ್ಯೂರೋ ಅಂತ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ಹಾಗೆ ಈ ಮಹೇಂದ್ರ ಡ್ಯೂರೋ ನಿಮಗೆ ನೋಡ್ಬೋದು. ನೋಡಿ, ಬಾಡ್ಲೈನ್ ಅಂತೂ ತುಂಬಾ ಚೆನ್ನಾಗಿದೆ. ನಿಜವಾಗ್ಲೂ ಕೂಡ ಲೇಡೀಸ್ಗಳಿಗೆ ಯೂಸ್ಗೆ ಇಟ್ಕೊಳ್ದಾದ ಇದೊಂದು ಒಳ್ಳೆ ಗಾಡಿ ಅಂತ ಹೇಳ್ಬೋದು. ಯಾಕೆಂದರೆ ನೀವು ಬಾಡ್ ಲೈನ್ ನೋಡಿ ಎಷ್ಟು ಕ್ಲೀನ್ ಮೈಂಟೈನ್ ಮಾಡಿದ್ದಾರೆ. ಇದರ ಬಾಡ್ ಲೈನ್ ನೋಡುವಾಗಲೇ ನಮಗೆ ಗೊತ್ತಾಗ್ತದೆ ಇದು ಗಾಡಿ ತುಂಬ ಚೆನ್ನಾಗಿದೆ ಅಂತ. ಯಾಕೆಂದರೆ ನಿಮಗೆ ನೋಡಿ, ಒಂದು ನನ್ನ ಪ್ರಕಾರ ಇದೊಂದು ಎರಡು ಮೂರು ವರ್ಷಕ್ಕೆಲ್ಲ ನಿಮಗೇನು ಖರ್ಚು ಬರಲ್ಲ, ರಿಪೇರಿ ಬರಲ್ಲ ಅಂತ ಅಂದ್ಕೊಳ್ತಾ ಇದ್ದೇನೆ. ಯಾಕೆಂದರೆ ಗಾಡಿ ಕ ನಾನೇ ಓಡಿಸಿದಂಥ ಒಂದು ವೆಹಿಕಲ್, ನಾನೇ ಒಂದು ಓಡಿಸಿದಂಥ ಒಂದು ವೆಹಿಕಲ್, ನಾನೇ ಓಡಿಸಿ ಟೆಸ್ಟ್ ಮಾಡಿದ್ದೇನೆ. ಇದರ ಇಂಜಿನ್ ಆಗಿರ್ಬೋದು, ರನ್ನಿಂಗ್ ಆಗಿರ್ಬೋದು, ಪಿಕಪ್ ಆಗಿರ್ಬೋದು, ಸೆಲ್ಫ್ ಕಂಡೀಷನ್ ವೆಹಿಕಲ್. ನಿಮಗೆ ನೋಡಿ ಇಂಡಿಕೇಟ್ ನೋಡಿ ಎಷ್ಟು ಫಿಟ್ಟಿಂಗ್ ಸಮೇತ ಇದೆ. ಮಹೇಂದ್ರ ಡ್ಯೂರೋ ಎಲ್ಲ ಇಷ್ಟು ಚೆನ್ನಾಗಿರುವ ಗಾಡಿ ನಾನು ಆ, ಬಾರಿ ಅಪರೂಪದಲ್ಲಿ ನೋಡಿರೋದು. ಯಾಕೆಂದರೆ ಮಹೇಂದ್ರ ಡ್ಯೂರೋ ನಮ್ಮ ಕಡೆ ಎಲ್ಲ ಬರೋದು ಸ್ವಲ್ಪ ಕಮ್ಮಿ ಕ್ಲೀನ್ ಗಾಡಿಗಳು. ಅಂಥದ್ರಲ್ಲಿ ಇಷ್ಟೊಂದು ಚೆನ್ನಾಗಿರುವ ಗಾಡಿ ನನಗೆ ಸಿಕ್ಕಿದೆ ಅಂದರೆ ತುಂಬ ನನಗೇನೆ ಖುಷಿ ಆಗ್ತದೆ. ನಿಮಗೆ ನೋಡ್ಬೋದು ನೋಡಿ, ಇಲ್ಲಿ ಲೇಡೀಸ್ಗಳಿಗೆಲ್ಲ ಒಂದು ಇದೊಂದು ಯೂಸ್ಗೆ ಇಟ್ಕೊಳ್ಳೋದಾದ್ರೆ ಒಳ್ಳೆ ಗಾಡಿ ಅಂತ ಹೇಳ್ಬೋದು. ನೋಡಿ, ಇಲ್ಲೊಂದು ನಿಮಗೆ ಡ್ಯಾಶ್ ಕೂಡ ಇದೆ ನೋಡಿ, ಡ್ಯಾಶ್ ಬೋರ್ಡ್ ನೋಡಿ, ಇಲ್ಲಿ ಐಟಮ್ ಇಡುವಂಥದ್ದಲ್ಲಿ ಇದೆ ನೋಡಿ. ಕಿಲೋಮೀಟರ್ ಹದಿನಾಲ್ಕು ಸಾವಿರ ಅಂತ ತೋರಿಸ್ತಾ ಇದೆ. ಅದು ಸ್ವಲ್ಪ ಜಾಸ್ತಿ ಓಡಿರಬಹುದು ಅಂತ ಒಂದು ನನ್ನ ಅಭಿಪ್ರಾಯ, ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಇಲ್ಲಿ ಇರೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಅದರ ಇಂಟೀರಿಯರ್ ಆಗಿರ್ಬೋದು, ಬಾಡ್ಲೈನ್ ಆಗಿರ್ಬೋದು, ನಿಮಗೆ ಟೈರ್ ಕೂಡ ತುಂಬಾ ಚೆನ್ನಾಗಿದೆ.